ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಬಾಡಿಗೆ ಮನ್ಯಾಗ ಬಾಡಿಗೆ ಮನ್ಯಾಗ ಕೆಲಸ ಕೆಡಿಸ್ತಾರೆ ಹೋಗ್ಬೇಕು. ನಡಿ. ಚಪ್ಪಾಡಿ ತಿರುಪಾಟಿ ತಿರುಪಾಟಿ ಮಾತಾಡೋಣ. ಮಂದಿ ಹೇಳ್ಕೊಂಡು ಬದುಕಂಗಿಲ್ಲ, ಮಂದಿ ಹೇಳ್ಕೊಂಡು ಬದುಕಂಗಿಲ್ಲ ನೀ. ಮಾತಾಡ ಹುಡುಗ ಚಪ್ಪಲ ಮಾಡ್ತಾನೆ. ಯಾಕಂದ್ರೆ ಬಡ್ಡಿ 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 ಹಾಕೊಂಡ ಯಾರು ಬಡ್ಡಿ ಕೊಟ್ಟಾರೋ ಸಣ್ಣ ರೊಕ್ಕ ತಂದು ಕೊಡ್ತೇನೆ. ಬಡ್ಡಿ ಹಂಗೆ ಕೊಡ್ತೇನೆ.
ಸ್ವಲ್ಪ ನೋಡಿ, ಸ್ವಲ್ಪ ನೋಡಿ, ಪೂರ್ಣವಾಗಿ ಪೂರ್ಣವಾಗಿ ಈ ಸುದ್ದಿಯನ್ನು.
ಈ ಸುದ್ದಿಯನ್ನು
ನೊಂದ ಮಹಿಳೆ ಹೇಳಿದ್ದು ಏನು ಹೇಳಿದ್ದು ಏನು?
ನೊಂದ ಮಹಿಳೆ
ಬಡ್ಡಿಕೋರರ ಹೊಡೆತಕ್ಕೆ ಹೊಡೆ ಕೆಲವು ಕುಟುಂಬಗಳು ಬೀದಿಗೆ ಬಂದು ಬೀದಿಗೆ ಬಂದು ನಾಶವಾಗುತ್ತಿವೆ ನಾಶವಾಗುತ್ತಿವೆ.
ಬಡ್ಡಿಕೋರರ ಹೊಡೆತಕ್ಕೆ ಕೆಲವು ಕುಟುಂಬಗಳು ಸರ್ವ ನಾಶವಾಗುತ್ತಿವೆ.
ಹೌದು ಹೌದು, ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಜಿಲ್ಲೆಯ ಹಾರುಗೇರಿ ಪಟ್ಟಣದಲ್ಲಿ ವಿಪರೀತ ಬಡ್ಡಿ ವ್ಯವಹಾರ.
ಬೆಳಗಾವಿ ತಾಲೂಕಿನ ಹಾರುಗೇರಿ ಹಾರುಗೇರಿ ಪಟ್ಟಣದಲ್ಲಿ
ಎಷ್ಟೋ ಕುಟುಂಬಗಳು ಬೀದಿಗೆ ಬಂದು ನಿಂತಿದ್ದಾವೆ. ಮೈ ಮೇಲಿದ್ದ ಬಂಗಾರ ಮತ್ತು ವಾಹನಗಳು ಇನ್ನಿತರ ಬೆಲೆ ಬಾಳುವ ವಸ್ತುಗಳನ್ನ ಮಾರಾಟ ಮಾಡಿ ಮಾರಿಕೊಂಡು ಬಡ್ಡಿ ಕಟ್ಟಿದ್ದಾರೆ. ಹದಿನೈದು ಲಕ್ಷ ಅಸಲಿಗೆ ಇಪ್ಪತ್ತು ಲಕ್ಷ ಬಡ್ಡಿ ಕಟ್ಟಿದ್ರಂತೆ. ಇಷ್ಟೊಂದು ಬಡ್ಡಿ ಕಟ್ಟಿದ್ರು ಕೂಡ ಬೆನ್ನು ಬಿಡದ ಬೇತಾಳದ ಹಾಗೆ ಬೆನ್ನು ಹತ್ತಿದ್ದಾರೆ ಬಡ್ಡಿಕೋರರು. ಬಡ್ಡಿಯ ಹೊಡೆತಕ್ಕೆ ನೊಂದವರು ಎಷ್ಟೋ ಜನ ಇವತ್ತು ಊರು ಬಿಟ್ಟಿದ್ದಾರೆ. ಎಷ್ಟೋ ಜನ ತಮ್ಮ ಆಸ್ತಿ ಪಾಸ್ತಿಗಳನ್ನ ಕಳೆದುಕೊಂಡಿದ್ದಾರೆ. ಈ ಬಡ್ಡಿಕೋರರಿಗೆ ಸ್ವಲ್ಪವೂ ಕೂಡ ಕನಿಕರ ಇಲ್ಲದ ಕಾಗೆಗಳು. ಇಷ್ಟೆಲ್ಲ ನಡೆಯುತ್ತಿದೆ ಈ ಬಡ್ಡಿ ವ್ಯವಹಾರ ಈ ಪಟ್ಟಣದಲ್ಲಿ. ಪೊಲೀಸ್ ಇಲಾಖೆ ಮಾತ್ರ ಮೌನ ಯಾಕೆ?
ಬಡ್ಡಿ ಕೊಡಲು ಸ್ವಲ್ಪ ತಡವಾದ್ರೆ ಸಾಕು, ಅಮಾಯಕರ ಮನೆಗೆ ಬಂದು ಇಲ್ಲ ಸಲ್ಲದ ಬೈಗುಳಗಳನ್ನು ಉಪಯೋಗಿಸುತ್ತಾರೆ ಈ ಬಡ್ಡಿಕೋರರು. ನೊಂದವರು ಪೊಲೀಸ್ ಇಲಾಖೆಯ ಮೊರೆ ಹೋಗಿ ಬೆಳಗಾವಿ ಜಿಲ್ಲಾ ಎಸ್ ಪಿ ಸಾಹೇಬ್ರಿಗೂ ಕೂಡ ತಮ್ಮ ಮನವಿ ಪತ್ರ ಸಲ್ಲಿಸಿದ್ದಾರೆ. ಆದರೆ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಯಾಕೆ ಬಡ್ಡಿಕೋರರ ಮೇಲೆ ಇಲ್ಲಿಯವರೆಗೆ ಕ್ರಮ ಕೈಗೊಂಡಿಲ್ಲ? ಯಾಕೆ ಕಾನೂನು ಬಾಹಿರ ಕೆಲಸಗಳಿಗೆ ಸಾಥ್ ನೀಡ್ತಾ ಇದ್ದಾರಾ ಪೊಲೀಸರು? ಸ್ವಲ್ಪ ನೋಡಿ ಸಂಪೂರ್ಣವಾಗಿ ಈ ಸುದ್ದಿಯನ್ನು. ನೊಂದ ಮಹಿಳೆ ಯಾವ ರೀತಿ ಕಣ್ಣೀರು ಹಾಕುತ್ತಿದ್ದಾರೆ ಅಂತ. ಬಡವರ ಹಣ ಬಡ್ಡಿಯ ರೂಪದಲ್ಲಿ ಹಾಕಿಸುವ ಕಣ್ಣೀರಿನ ಹಣಿ ಹನಿಯೂ ಕೂಡ ಒಂದು ದಿನ ಬಡ್ಡಿಕೋರರ ಆತ್ಮಕ್ಕೆ ಬೆಂಕಿ ಹಚ್ಚಲಿದೆ. ಮನುಷ್ಯತ್ವವನ್ನ ಮಾರಿಕೊಂಡ ಬಡ್ಡಿಕೋರರಿಗೆ ಏನು ಹೇಳಬೇಕು ಎಂಬುದೇ ತಿಳಿಯದಂತಾಗಿದೆ. ಬಡವರ ಮನೆ ಹಾಳು ಮಾಡಿ ತಮ್ಮ ಮನೆ ಕಟ್ಟಿಕೊಳ್ತಿದ್ದಾರೆ. ಸ್ವಲ್ಪ ಈ ದೃಶ್ಯವನ್ನ ಸೂಕ್ಷ್ಮವಾಗಿ ಗಮನಿಸಿ. ಬಡ್ಡಿಕೋರರು ಬಡವರ ಮನೆಗೆ ಹೋಗಿ ಹೇಗೆ ಶಡ್ಡು ಹೊಡೆಯುತ್ತಿದ್ದಾರೆ ನೀವೇ ನೋಡಿ. ಬಡ್ಡಿ ಪರರು ಈ ರೀತಿ ಶಡ್ಡು ಹೊಡೆಯುತ್ತಿದ್ದಾರೆ ಅಂದ್ರೆ ಶಡ್ಡು ಹೊಡೆಯುವವರಿಗೆ ಪೊಲೀಸ್ ಇಲಾಖೆಯ ಆಶೀರ್ವಾದ ಮಾಡಿರ್ಬೇಕೇನೋ. ಬಡ್ಡಿ ಆಡೋದಕ್ಕೂ ಒಂದು ಇತಿಮಿತಿ ಇದೆ. ಮೂರು ಬಿಟ್ಟ ಮಂಗಗಳಿಗೆ ಏನು ಹೇಳಿದರೂ ವ್ಯರ್ಥ. ಈಗ ಈ ಮಹಿಳೆಗೆ ಬೆನ್ನೆಲುಬಾಗಿ ನಿಮ್ಮ R K twenty two news Kannada ವಾಹಿನಿ ಹಾಗೂ ದಲಿತ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಸಾಥ್ ನಿಂತಿದ್ದಾವೆ. ಒಂದು ವೇಳೆ ಈ ಮಹಿಳೆಗೆ ನ್ಯಾಯ ಸಿಗಲಿಲ್ಲವೇ ಉಗ್ರವಾಗಿ ಹೋರಾಟ ಮಾಡಲು ಎಚ್ಚರಿಕೆ ನೀಡಲಾಗಿ ನೊಂದ ಮಹಿಳೆ ಈ ರೀತಿಯಾಗಿ ಕಣ್ಣೀರು ಹಾಕ್ತಿದ್ದಾರೆ. ಮನುಷ್ಯತ್ವವನ್ನ ಮಾರಿಕೊಂಡ ಬಡ್ಡಿಕೋರರಿಗೆ ಏನು ಹೇಳಬೇಕು ಎಂಬುದೇ ತಿಳಿಯದಂತಾಗಿದೆ. ಬಡವರ ಮನೆ ಹಾಳು ಮಾಡಿ ತಮ್ಮ ಮನೆ ಕಟ್ಟಿಕೊಳ್ತಿದ್ದಾರೆ. ಬಡ್ಡಿ ಆಡೋದಕ್ಕೂ ಒಂದು ಇತಿಮಿತಿ ಇದೆ. ಮೂರು ಬಿಟ್ಟ ಮಂಗಗಳಿಗೆ ಏನು ಹೇಳಿದ್ರು ವ್ಯರ್ಥ. ಈಗ ಈ ಮಹಿಳೆಗೆ ಬೆನ್ನೆಲುಬಾಗಿ ನಿಮ್ಮ R K twenty two news Kannada ವಾಹಿನಿ ಹಾಗೂ ದಲಿತ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಸಾಥ್ ನಿಂತಿದ್ದಾವೆ. ಒಂದು ವೇಳೆ ಈ ಮಹಿಳೆಗೆ ನ್ಯಾಯ ಸಿಗಲಿಲ್ಲವಾದ್ರೆ ಉಗ್ರವಾಗಿ ಹೋರಾಟ ಮಾಡಲು ಎಚ್ಚರಿಕೆ ನೀಡಲಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Raibag.
ತಮ್ಮ ಹೆಸರೇನು ರೀ?
ಪೂಜಾ ರೀ, ಪೂಜಾ ಮಲ್ಲಪ್ಪ ಭಜಂತ್ರಿ.
ಹ್ಞೂ ಹ್ಞೂ ಏನು ಸಮಸ್ಯೆ ಹೇಳಿದ್ರಿ?
ಬಡ್ಡಿ ಸಲುವಾಗಿ ಸಮಸ್ಯೆ ಆಗತೈತ್ರಿ. ಲಕ್ಷ ರೂಪಾಯಿ ಸಾಲ ಕೊಟ್ಟಿರ್ರಿ. ನಾವ ಅವ್ರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಬಡ್ಡಿ ಕೊಟ್ಟಿದೇವ್ರಿ. ಮತ್ತ ಈಗ ಮತ್ತ್ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡನ್ನಕತ್ತಾರ್ರಿ ಅವ್ರು.
ಹದಿನೈದು ಲಕ್ಷಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಬಡ್ಡಿ ಕೊಟ್ಟಾರಿ.
ಹಾ ರೀ,
ಆ ಹದಿನೈದು ಲಕ್ಷ ರೂಪಾಯಿ ಅಸಲು ಇನ್ನೂ ಹಂಗೈತ್ರಿ?
ಹಂಗೈತ್ರಿ.
ಹ್ಞೂ ಮತ್ತೆ
ಮತ್ತ ಅದಕ್ಕೆ ಈಗ ಹತ್ತು ಲಕ್ಷ ಸೇರ್ಸಿ ಇಪ್ಪತ್ತೈದು ಲಕ್ಷ ಕೊಡನ್ನತ್ತಾರ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತ ನಮ್ ಕಡೆ ಇಲ್ಲ ಅಂದ್ರ ಕೇಳ್ವಾರ್ರಿ. ನಮ್ದು ಸಮಸ್ಯೆ ಐತ್ರಿ, ನಮ್ದು ಎಲ್ಲಾ ಮನಿ ಬಾಡ್ಗಿ ಇದು, ನಾವು ಎಲ್ಲಾ ಸಮಸ್ಯೆ ಐತ್ರಿ. ಮತ್ತ ಈಗ ಕೊಡು, ಇಲ್ದ್ರಕ ನೀ ಜೀವಕ್ ಏನಾರ ಮಾಡ್ಕೊ, ನಿನ್ ರೊಕ್ಕ ಮುಟ್ತಾವು ಅಂತ ಹೇಳಿ ನಮ್ಮ ಮನ್ಯಾನವ್ರಿಗೆ ದಿನಾ ಅಂಜಿಕೆ ಆಕತ್ತಾನ್ರಿ.
ಹ್ಞೂ
ಮತ್ತ ಇಲ್ಲ ನಾವ ನಮ್ ಕಡೆ ಇಲ್ಲ, ನಮ್ಗ್ ಟೈಮಿಂಗ್ ಕೊಡು, ನಾವ್ ಇಷ್ಟ್ ಇಷ್ಟ್ ಟೈಮಿಂಗ್ ನಾವು ಇದನ್ ಮಾಡ್ತೇವ್ ಅಂದ್ರು ಕೇಳ್ವಾರ್ರಿ. ಮತ್ ದಿನಾ ಹರಿವತ್ ಫೋನ್ ಹಚ್ಚುದ್ರಿ ನಮ್ಮ ಮನ್ಯಾನವ್ರಿಗೆ, ನೀ ಜೀವಕ್ ಏನಾರ ಮಾಡ್ಕೊ, ನಾನ್ ರೊಕ್ಕ ಮುಟ್ಟ್ಯಾವತ್ತ ನಾ ಅಂತೇನು ಅನ್ನತ್ತಾರ.
ಹ್ಞೂ ಅಂದ್ರೆ ಇವ್ರು ಏನಾರ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವ್ರು ರೊಕ್ಕ ಮುರ್ದೈತಿ ಅಂತಾರೆ.
ಹಾ ರೀ,
ಹ್ಞೂ ಹ್ಞೂ ಅಂದ್ರೆ ತಮ್ಮ ಬಡ್ಡಿಗೋಸ್ಕರ.
ಹಾ ರೀ.
ಹ್ಞೂ ತಾವು ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಲಾಸ್ಟ್ ಕೊನೆ?
ನಮ್ಮ ಮನ್ಯಾನವ್ರಿಗೆ ಏನಾರ ಆತಂದ್ರ ಜವಾಬ್ದಾರಿ ಅವ್ರ ರೀ.
ಯಾರ್ಯಾರು?
ಅವ್ರಿ ಬಾಬು ನಡೋನಿ ರೀ, ಮತ್ತ ವಿಠಲ ಕೆ ವಿಠಲ್ ಕೇರಿ ಅಂತ ಹೇಳಿ ಅದಾನ್ರಿ ಅವ ಒಬ್ರಿ.
ಹ್ಞೂ
ಮತ್ತ ರಾಣಿ ಹಡ್ಕಾರ್ ಅನ್ನವ್ರಿ, ಪ್ರಜ್ವಲ್ ಹಡ್ಕಾರ್ ಅನ್ನವ್ರಿ.
ಹ್ಞೂ
ಇವ್ರೆಲ್ಲಾ ನಮ್ಮ ಮನಿಗ್ ಬಂದ ದನ್ಗಿ ಮಾಡುದ್ರಿ, ಬಡ್ಡಿ ಸಲುವಾಗಿ ಇದನ್ ಮಾಡುದು ಮಾಡ್ತಾರ್ರಿ. ನಮ್ಮ ಮನ್ಯಾನವ್ರಿಗೆ ಏನಾರ ಆತಂದ್ರ ಜವಾಬ್ದಾರಿ ಅವ್ರ ರೀ.
ಹ್ಞೂ ಹೆಂಗೆ ಪರ್ಸೆಂಟ್ ಬಡ್ಡಿ ಅವ್ರದ್ದು?
ಇವ್ರದ ಎಷ್ಟ್ ತಿಂಗಳಿಗ್ ಒಂದ್ ಲಕ್ಷ ದೀಡ್ ಲಕ್ಷ ರೂಪಾಯಿ ಬಡ್ಡಿ ತಗೋತಾರ್ರಿ. ಇಷ್ಟ್ ಕೊಡಾಕಾಗ್ಲಿ ಮತ್ತ್ ನಮ್ಗ ಇದನ್ ಮಾಡ್ತಾರ್ರಿ. ಹತ್ತು ಪರ್ಸೆಂಟ್ ಬಡ್ಡಿ ರೀ.
ನಡು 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 ಇದನ್ನು ಇಸ್ಕೊತಾರಲ್ಲ, ಐದು ಸಾವಿರ ಮೂರು ಸಾವಿರ.
ಹ್ಞೂ ಹ್ಞೂ
ಆ ಐದ್ ಸಾವಿರ ಮೂರ್ ಸಾವಿರ ಮತ್ತ್ ಎಲ್ಲಿ ಯಾವಾಗ ಬೇಕಾದಾಗ ಫೋನ್ ಹಚ್ಚಿರ ನಾವ್ ಬಿಡ್ಬೇಕ್ರಿ.
ಹ್ಞೂ
ಬಿಡ್ಲಿಲ್ಲ ಅಂದ್ರ ಮತ್ತ್ ನಮ್ಗ ಇದನ್ ಮಾಡ್ತಾರ್ರಿ. ನಾ ಹಂಗ ಆತು ಹಿಂಗ್ ಬರ್ತೇನ್ ತಗೋ, ಅಲ್ಲಿ ಬರ್ತೇನ್ ತಗೋ ಹಿಂಗ ಅಂತಾರ್ರಿ.
ಮನಿಗೆ ಜಗಳಕ್ಕೆ ಬರ್ತಾವನ್ರಿ?
ಹಾ, ಮನಿಗ್ ಜಗಳಕ್ ಮೊನ್ನೆ ಬಂದು ಜಗಳ ಮಾಡಿ ಬಾಯಿಗ್ ಬಂದು ಬೇದ ನನ್ಗ ಕಲ್ಲು ತಗೊಂಡಿದ್ರಿ ಬಡಿಯಾಕ.
ಹ್ಞೂ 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 ಇದ್ರ ಬಗ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅದು ಏನಾದ್ರು ವಿಷಯ ತಿಳಿಸಿ?
ಈಗಾಗ್ಲೇ ಎಸ್ ಪಿ ಸರ್ಗಳಿಗೆ ಕಂಪ್ಲೇಂಟ್ ಮಾಡಿದ್ರು ನಾವ, ಅವರು ಹೇಳಿದ್ರಿ.
ಹ್ಞೂ
ಆ ನಂತರ C P S sir ಹೇಳಿದ್ರಿ.
P I sir, C P I sir.
ಹ್ಞೂ
ಆ ನಂತರ ಮನಿಗ್ ಬಂದ ನಂಗ ಏನು ಬ ನೀವು ಬಡ್ಡಿ ಕೊಡ್ಬ್ಯಾಡ್ರಿ, ಏನು ಕೊಡ್ಬ್ಯಾಡ್ರಿ, ಮತ್ತ ನಾ ಬಗೆಹರ್ ನಾ ನನ್ನ ಮುಗಿಸ್ಕೋತೇನೆ ಅಂತ ಹೇಳಿ ಮನಿಗ್ ಬಂದ್ ಹೇಳಿರ್ರಿ.
ಹ್ಞೂ
ಮತ್ ನಾವು ಅದಕ್ಕೂ ಹ್ಞೂ ಅಂದ್ವಿ.
ಹ್ಞೂ
ಮತ್ತ ಆ ನಂತರ ಇದು ಆದ ಬಳಕ ಮತ್ತ ಒಂದ್ ಲಕ್ಷ ರೂಪಾಯಿ ನನಗ ಐವತ್ ಸಾವಿರ ರೂಪಾಯಿ ಬೇಕಾಗ್ಯಾವು, ನೀವು ಗಂಟದಾಗ ಮೂರ್ ಎಕರೆ ಅಂತ ಹೇಳಿ ಕೊಡ್ ಕೊಡಂದ್ರಿ.
ಹ್ಞೂ
ಕೊಟ್ಟುರಿ. ನಾ ಗುಳದಾಳಿ ಬಂಗಾರ ಎಲ್ಲಾ ಒತ್ತೆ ಹೋಗದ್ರಿ, ಮೂರ್ ಲಕ್ಷ ರೂಪಾಯಿದ್ ಒತ್ತೆ ಹೋಗುದು ಅವ್ರಿಗೆ ಬಡ್ಡಿ ಕೊಟ್ಟೇವ್ರಿ. ನಮ್ ಮೈ ಮ್ಯಾಗ ಒಂದ್ ಹನಿ ಬಂಗ ಒಂದಿಟ್ ಬಂಗಾರ ಇಲ್ರಿ. ಹುಡುಗರ್ ಫೀಸ್ ಅದಕ್ಕೆ ನಾವ್ ಕಟ್ಟಿಲ್ರಿ. ಎಷ್ಟ್ ಎಷ್ಟ್ ಇದ್ರ ಮಾಡಿದ್ರು ನಾವ್.
ಹ್ಞೂ ನಿನ್ನ ಗಂಡ ಹೊರಗೆ ಅಡ್ಡಾಡಕ್ಕೆ ಇದು ಮಾಡಾಕತ್ತಾನೇನೀಗ, ಹೆದರ್ಕೊಳತನ?
ಈಗ ಹೊರಗ್ ಹೋಗುದಿಲ್ಲ ನಾನ. ನನ್ಗ್ ಜೀವಕ್ಕೆ ಏನಾರ ಮಾಡ್ಕೋತೇನ್ ನಾನ. ನಾ ಏನ್ರ ಮಾಡ್ಕೊಂಡ್ ಇಸಾ ಕುಡ್ದ್ನ ಕಲ್ಲ ಸಾಕುನು ಹಿಂಗ ಅನ್ನತ್ತಾರ ಅವ್ರು. ಸಣ್ಣ ಸಣ್ಣ ಮಕ್ಳದವ್ರ, ನಾ ತಗೊಂಡ್ ಎಲ್ಲಿ ಹೋಗ್ಬೇಕ್ರಿ? ನಮ್ ತವ್ರ ಮನೆಯವ್ರು ಸಾವ್ಕಾರ ಇಲ್ರಿ, ಬಡವ್ರ ಅದಾರ್ರಿ.
ನಮಗೂ ಅಪ್ಪಿಲ್ಲ, ಯಾರಿಲ್ರಿ. ನಾವು ಅವ್ರ ಮ್ಯಾಗ ಜೀವ ಇದನ್ನ ಇಟ್ಟೇವ್ರಿ. ಸಣ್ಣ ಸಣ್ಣ ಮಕ್ಳದವ್ರಿ. ಈಗ ಒಂಬತ್ತು ವರ್ಷದ ಅಂದ್ರಿ ಆರು ವರ್ಷದ ಒಂದು ಹುಡುಗ ಐತ್ರಿ. ನಾವು ದುಡ್ದದೆಲ್ಲ ಅವ್ರಿಗೆ ಕೊಟ್ಟಿವ್ರಿ. ಏನ್ ಮನಿ ಇಲ್ಲ, ಏನಿಲ್ಲ, ಬಾಡಿಗೆ ಮನ್ಯಾಗ ಜೀವನ ಮಾಡತ್ತೀವ್ರಿ ನಾವು.
ಕನಿಕರ ಇಲ್ಲದ ಬಡ್ಡಿ ವಾರ.
ಹ್ಮ್ ಹ್ಮ್
ಈಗ ಜೀವಕ್ಕ ಅವ್ರ ಏನಾರ ಮಾಡ್ಕೊಂಡ್ರ ಅಂದ್ರ ನಮ್ಗೆ ಯಾರ ದಿಕ್ಕು ಹೇಳ್ರಿ. ಹುಡುಗರು ಫೀಸ್ ಸುದಕ್ ನಾವ್ ಕಟ್ಟಿಲ್ರಿ. ಈಗ ಒಂದ್ ಫೀಸ್ ಕಟ್ಟಾಕ ರೊಕ್ಕ ತಗೊಂಡ್ ಹೊಂಟಿದ್ವು, ಅವ್ನ್ ಸುದಕ್ ಇಸ್ಕೊಂಡ್ರಿ, ಅವ್ರಿಗೆ ಕೊಟ್ಟಿವ್ರಿ.
ಈಗ ಹೇಳಿ ಸ್ಟಾರ್ಟ್ ಬಡ್ಡಿ.
ಗುಳದಾಳಿ ಸುದಕ್ ಒತ್ತೆ ಹೋಗುದ್ರಿ, ಎಲ್ಲಾ ಒತ್ತೆ ಹೋಗುದು ಅವ್ರಿಗೆ ಕೊಟ್ಟಿವ್ರಿ. ಏನು ಇಲ್ರಿ, ಇದಷ್ಟ ಐತ್ರಿ ನಮ್ ಕಡೆ. ಕುಡ್ ಕುಡ್ ಅಂದ್ರೆ ಎಲ್ಲಿದ್ ಕೊಡನ್ರಿ, ನಮ್ ಜೀವ ಒಂದ ಐತ್ರಿ ಕೊಡಾಕ. ನಾವು ದುಡ್ದುದು ನಮಗ್ ತಿನ್ನೋ ಹುಡುವಾರ. ದಿನಾ ಹರಿವತ್ತಾದ್ರ ಕಿರಿಕಿರಿ ದಂಧೆಗ್ ಮಾಡಾಕ್ ಹೋಗಾಕ ಹೋತ್ ಏನಿಲ್ಲ. ಈಗ ಅವ್ರು ದುಡಿದ್ರ ನಮ್ ಮನಿ ನಡಿಬೇಕ್ರಿ.
ಸರ, ಇದ ಬಾಬು ನಿಡೋಣಿ ರೀ, ರಾಣಿ ಗಡ್ಕರ, ಪ್ರಜ್ವಲ್ ಗಡ್ಕರ, ವಿಠಲ್ ನಡುವಿನಕೇರಿ ಹಿಡ್ಕಲ್ರ. ಇವ್ರಿಗೆ ವಾರದ ಬಡ್ಡಿ ಆಡಾಕ ಯಾರು ಪರ್ಮಿಷನ್ ಕೊಟ್ರಿ? ವಾರದ ಬಡ್ಡಿ ಆಡಬಾರ್ದು ಅಂತೇಳಿ ಹೇಳ್ತಾರಲ್ರಿ. ಮತ್ ವಾರದ ಬಡ್ಡಿ ಆಡಾಕತ್ರು ಆ ಪಿ ಎಸ್ ಐ ಅವರು ಯಾಕೆ ಸುಮ್ಮನೆ ಅದಾರ್ರಿ?
ಇವ್ರಿಗೆ ಲೈಸೆನ್ಸ್ ಐತೇನ್ರಿ ಇವ್ರಿಗೆ?
ಆಲ್ರೆಡಿ ಹಾ ಇವ್ರಿಗೆ ಯಾರು ಇದನ್ ಮಾಡ್ರಿ ಸರ?
ವಾರ ಬಡ್ಡಿ ಆಡಕ್ ಲೈಸೆನ್ಸ್ ಯಾರು ಕೊಟ್ಟಿದಾರ?
ಆಮೇಲೆ ಇನ್ನೊಂದು, ಈ ಹೆಣ್ಮಗಳ ಮನಿಗೆ ನಾ ಆಲ್ರೆಡಿ ಹೋಗೇನಿ. ಆಜು ಬಾಜುದವ್ರು ಹೇಳ್ತಾರ ಸರ, ಏನಪ್ಪಾ ಅಂತಂದ್ರ ಹತ್ತ್ ಹದಿನೈದು ಜನರನ್ನ ಗಂಡ ಮಕ್ಳ ಕಳಿಸ್ತಾ ಇರ್ತಾರ. ನೀವು ಅಲ್ಲೇ ಕುಂಡ್ರೋದ್ರ ಮುಂದೆ ಬರಂಗಿಲ್ಲ. ನಾನು ಒಂದ್ ಹತ್ತ್ ಹದಿನೈದು ಜನ ಹೆಣ್ಮಕ್ಳನ್ನ ಕರ್ಕೊಂಡ್ ಹೋಗಿ ನಾವ್ ಏನೈತಿಪ್ಪ ಸರಿ ಮಾಡ್ತೇವಿ ಮಾತಾಡೋಣ ಬರ್ರಿ ಅಂತಂದ್ರ, ಏ ಹೆಣ್ಮಕ್ಳ ಜೊತೆ ನಿಮ್ ಜೊತೆ ಏನ್ರಿ ನಿಮ್ ಮಾತು, ನಾ ಬರಂಗಿಲ್ಲ ಅಂತ ಅನ್ನೋದು, ದೂರಕ್ಕೂ ದೂರ ನಿಲ್ಲೋದು. ಹತ್ತ್ ಹದಿನೈದು ಮಂದಿ ಹೆಣ್ಮಕ್ಳ ರಾತ್ರಿ ಹೊತ್ತ ಮನಿಗ್ ಕಳ್ಸೋದು. ಮನಿಗ್ ಕಳ್ಸಿರಿ ಒಬ್ಬಾಕಿ ಹೆಣ್ಮಗಳ, ಏ ನೀ ಹೊರಗ್ ಬರ್ತಿಲ್ಲ, ನಿನ್ ಗಂಡನ ಎಲ್ಲಿ ಮುಚ್ಚಿಟ್ಟಿ, ಆಕೆ ಅವ ಎಲ್ಲಿದಾನ ಕರ್ಕೊಂಡ್ ಬರ್ತೀವಿಲ್ಲೋ ಅಂತ ಅನ್ನೋದು ಹೊಲಸು ಹೊಲಸು ಬೇಗಳ ಹಾಕಿ ಬೇಯೋದು, ಕಲ್ಲು ತಗೊಂಡು ಒಗೆಯೋದು, ಈ ರೀತಿ ಗಲಾಟೆ ಮಾಡ್ತಾರ. ಆ ಬಾಡಿಗೆ ಕೊಟ್ಟವ್ರ ಅವ್ರ ಮನೆಯವ್ರ ಏನವ ಇಟ್ಟ ಗುಂಡಾಗಿರಿ ಮಂದಿ ಗಲಾಟೆ ಮಾಡ್ತಾರ, ಈ ಮನಿ ಬಿಡ ನೀ ಇಲ್ಲಿ ಇರೋಂಗಿಲ್ಲ ಅಂತ ಅರ್ಥ. ಆಕಿ ಮಕ್ಕಳ ತಗೊಂಡ್ ಎಲ್ಲಿ ಹೋಗ್ಬೇಕ್ರಿ ಹೆಣ್ಮಗಳ? ಅಷ್ಟು ಪರಿಸ್ಥಿತಿ ಇದಾಗೈತ್ರಿ. ಅವ್ರ ಮನ್ಯಾಗ ಸರ ಹೋಗಿ ಅವ್ರ ಪೇಸ ಸಾಹೇಬ್ರ ಆತು, ಸಿ ಪಿ I sir ಆತು, ಅವ್ರ ಮನ್ಯಾಗ ಹೋಗಿ ನೋಡ್ರಿ, ಒಂದ ಅಕ್ಕಿ ಕಾಳಿಲ್ರಿ ಮನ್ಯಾಗ. ಇವ್ರ ಬಡ್ಡಿ ಎಲ್ಲ ಜಮಾ ಮಾಡೋದ್ರಿ, ವಾರ ಬಡ್ಡಿ ಹಂಗ ಅವ್ರಿಗೆಲ್ಲ ಕೊಟ್ಟು ಬಿಡೋದು ಸರ್.
ಒಬ್ರು ಬಂದ್ರ ಚಾ ಮಾಡಿ ಕೊಡಾಕ ಚಾ ಇಲ್ಲ, ಸಕ್ಕರೆ ಇಲ್ಲ.
ಅಲ್ಲಿ ಆತಂದ್ರ ಮಕ್ಳ ಪರಿಸ್ಥಿತಿ ಹಂಗ ಹೇಳ್ರಿ. ಇವ್ರಿಗೆ ಏನಾರ ಜರ್ಕರ್ತ ಅವ್ರ ನ್ಯಾಯ ಸಿಗ್ಲಿಲ್ಲಪ್ಪ ಅಂತಂದ್ರ ಆಕಿ ಏನ್ ಹೇಳತ್ತಂದ್ರ ಆಕಿ ಬಾಯಲ್ಲಿ ಹೇಳ್ತಾರ ಸರ್, ನಾವ್ ಏನ್ರ ಹೇಳ್ರಿ ಇದಾಗ್ತೈತ್ರಿ, ಏನ್ ಮಾಡ್ತನ್
ನನಗ ನ್ಯಾಯ ಸಿಗ್ಲಿಲ್ಲ ಅಂದ್ರ ರೀ, ನಾನು ಎರಡು ಮಕ್ಳ ತಗೊಂಡ್ ಹಾರುಗೇರಿ ಪೊಲೀಸ್ ಸ್ಟೇಷನ್ ಮುಂದೆ ಇಸಾ ಕುಡ್ದು ಇದನ್ನ ಹಾಕೇನ್ರಿ ಸರ್, ಕಲಾಸ್ ಹಾಕ್ತೇನ್ರಿ ನಾ.
ಹ್ಮ್ ಆಕಿ
ಎಷ್ಟೊತ್ತು ಸಹಿಸ್ಕೊಳುದ್ರಿ ಸರ್, ಬಾಳ್ ಸಹಿಸ್ಕೊಂಡಿವ್ರಿ. ಎರಡ್ ವರ್ಷ ಆಯ್ತ್ರಿ ಸರ್. ಮನಿ ಮುಂದೆ ಏನೂ ಇಲ್ರಿ, ಗಾಡಿ ಎಲ್ಲಾ ತಗೊಂಡ್ ಹೋದ್ರಿ, ಎಲ್ಲಾ ಬಡ್ಡಿಗೆ ಹೋತ್ರಿ ಸರ್.
ಗಾಡಿ ಅವರ ಹೋದಾರ್ರಿ?
ಹಾ, ಗಾಡಿಗಳು ಮೂರ್ ನಾಲ್ಕು ಗಾಡಿಗಳು ಬಡ್ಡಿಯಾಗ ಮುರಿದ್ರಿ ಸರ.
ಅದ ಗಾಡಿ ಅಲ್ಲ ಸರ, ಮತ್ತೇನ್ ಮಾಡ್ಯಾರ ಇಪ್ಪತ್ತ ಒಂದ್ ಲಕ್ಷ
ಹ್ಮ್ ಎಲ್ಲಾ ಬಂಗಾರ ಸುದಕ್ ಒತ್ತೆ ಹೋಗದ್ರಿ. ಮೂರ್ ಲಕ್ಷ ರೂಪಾಯಿಕ ನಾ ಅವ್ರಿಗೆ ಕೊಟ್ಟೇನ್ರಿ ಬಡ್ಡಿ.
ಇಪ್
ಅಲ್ರಿ ಸರ, ಹದಿನೈದು ಲಕ್ಷ ರೂಪಾಯಿ ಕೊಟ್ರಿ, ಇಪ್ಪತ್ತೊಂದು ಲಕ್ಷ ಬಡ್ಡಿ ತಗೊಂಡ ಮತ್ತೆ ಇಪ್ಪತ್ತೈದು ಲಕ್ಷ ಅದಾವ ಸರ್. ಲೈಸೆನ್ಸ್ ಯಾರು ಕೊಟ್ಟಾರೋ? ಇವ್ನ ಹಿಂದೆ ಯಾರ್ದು ಕುಮ್ಮತ್ತೈತಿ?
ಮತ್ತ ಸರ ಇನ್ನೊಂದ್ ವಿಷಯ ಅಂತಾರ ಅವ್ರ ಪದೇ ಪದೇ ರೀ, ನಮಗೂ ಅಂದಾರ್ರಿ, ಅವ್ರ ಹಿಂದ್ ರಾಜಕೀಯ ಸಪೋರ್ಟ್ ಐತಿ, ಎಲ್ಲಿ ಹೋಗ್ತಾರ ಹೋಗ್ರಿ, ಏನ್ ಮಾಡ್ಕೋತಾರ ಮಾಡ್ಕೋರಿ, ನಿಮ್ ಎದುರುಗಡೆ ನಾ ಬರಂಗಿಲ್ಲ.
ಹಾ
ಮತ್ತ ನಮಗೂ ಅಂತಾರ್ರಿ ಸರ್, ಯಾರನ್ ಕರ್ಸ್ರಿ ಕರ್ಸ್ರಿ, ನಮಗ್ ಯಾರು ಇಲ್ರಿ, ನಾವ್ ಗಂಡ ಐತಿ ಇಬ್ರ ಅದೀವ್ರಿ, ನಮಗ್ ಯಾರು ಇಲ್ರಿ, ನನ್ ಗಂಡಗ್ ಯಾರು ಇಲ್ರಿ, ಅಂತಂಬ್ರಿಲ್ಲ ಯಾರು ಇಲ್ರಿ, ಅವ್ರ ಒಬ್ರೇ ಅದಾರ್ರಿ.
ಊರ್ ಬಿಟ್ಟು ಬಂದಿನಿ ದುಡ್ಕೊಂಡ್ ತಿನ್ನಾಕತ್ತೇಳಿ ಮಗನ ನಾ ಹೇಳ್ದಂಗ್ ಕೇಳ್ಕೋದ್ ಮಾಡ್ಕೋತಿದ್ದಿ ಚಲೋ, ಇಲ್ಲಪ್ಪಾ ಅಂದ್ರ ನಿನ್ನೊಂದ್ ಗತಿ ಕಾಣಿಸ್ತಾನ ಅಂತಾರ ಸರ. ಅವ್ರ ಹೆಣ್ಮಗಳಿಗೆ ಏನೀಗ ಇದಾಗೈತಿ ಅಂದ್ರ ನನ್ನ ಗಂಡಗೆ ಏನ್ರ ಹೆಚ್ಚು ಕಮ್ಮಿ ಆದ್ರ
ರಾತ್ರಿ ಟೈಮ್ ನನ್ ಗಂಡ್ರಿ ಹನ್ನೆರಡು ಗಂಟೆ ಒಂದ್ ಗಂಟೆಗ್ ಬರ್ತಾರ್ರಿ ಸರ್. ನಾವ್ ಒಬ್ರ ಇರ್ತವ್ರಿ ಮನ್ಯಾಗ ಹೆಣ್ಮಕ್ಳ್ರಿ. ಮೊನ್ನೆ ಬಂದ್ ಹೂವಿದಡ ಜಗಳ ಮಾಡಿ ಹೋದ್ರಿ.
ಹೊಲಸು ಹೊಲಸು ಬೇಗ ಬೇದ ಸೀರೆ
ಹಾ,
ಅವ್ರ ಮಗ ರೀ,
ಕಳಿಸಿ ಹೋಗ್ತಾರ.
ಹೊಲಸ್ ಹೊಲಸ್ ಬೇಗಳ ಬೇದ್ರಿ.
ಅವ್ರು ಬಂದು ಕಲ್ಲು ಎಬ್ಬಿಸೋದ್ರಿ, ಎದ್ ಸಿಕ್ಕತ್ತ ನೀನ್ ಗಳಸಾಕಿಟ್ಟು ರೊಕ್ಕ ಕೊಡು ಆ ತರ ಮಾತಾಡ್ತಾರ್ರಿ.
ನಿನ್ ಹೆಂಡತಿಗೆ ನಿನ್ ಹೆಂಡತಿನ ಹಡ್ಸಾಕ್ ಬಿಡು, ಮತ್ತ ನೀ ಸಾಲ ಹರಿಯತ್ತ ಹೇಳಿ ಅಂದ್ರಿ.
ಹಾ, ಸಾಲ ಹರಿ ಅಂತ ಹೇಳ್ತಾರ್ರಿ. ಮನಿ ತಕ ಕಲ್ಲು ಹೇರೋದ್ರು ಮನಿಗೆ ಆಕಿ ಈಕಿ ತಲಿ ಹೊಡಿತಾನಂತ ಕಲ್ಲು ಎಬ್ಸಿದಾನ್ರಿ ಆಕಿನ ಮಗ ರೀ.
ನನಗ್ ಸುದಕ್ ಅಂದ್ರಿ, ನಿನ್ಗ ಗಂಡನ ಸಾಲ ಹರಿದಿತ್ತಂದ್ರ ನೀ ಹಡ್ಸಾಕ್ ಹೋಗು, ಗಂಡನ ಸಾಲ ಹರಿ ಅಂದ್ರಿ ಆಕಿ ರಾಣಿ.
ಹಾ, ಈ ತರ ಮಾತು ಬೇಗಳ್ಗಳು ಬೈತಾರ್ರಿ.
ಆಕೆ ಯಾರು ನೋಡ್ರಿ, ರಾಣಿ ಅನ್ನಕಿ ಮ್ಯಾಗ ಹಿಡಿದು ಅರೆಸ್ಟ್ ಮಾಡ್ಬೇಕು.
ಮತ್ ಶೆಡ್ ಹೊಡತಾಳ್ರಿ ಗಂಡ್ಸ್ರಗತ್ಲೆ, ಶೆಡ್ ಹೊಡ್ದ್ ಹೊಡ್ದ್ ಮಾತಾಡ್ತಾಳ್ರಿ ನಮ್ ಮುಂದ.
ಆಕಿ ಒಂದು ಹೆಣ್ಣು ಅದಾಳ್ರಿ, ಒಂದು ಹೆಣ್ಣಿಗೆ ಬೇಯ್ಬೇಕನ್ನೋ ಒಂದು ನಾಚಿಕೆ ಆಗೋದಿಲ್ರಿ ಆಕಿಗೆ. ಆಕಿ
ನಮಗ್ ಯಾರು ಇಲ್ರಿ ಸರ್, ನಾವ್ ಅಷ್ಟ ಅದೀವ್ರಿ ಗಂಡ ಐತಿ, ನಮ್ಗ್ ಹಿಂದ್ ಸಪೋರ್ಟ್ ಯಾರು ಇಲ್ಲ ರೀ. ಯಾರ್ ಬಂದ್ ಬೇದ್ರು ಬಡದ್ರು ನಾವ್ ಗಂಡ ಐತಿ ಅಷ್ಟ ಇರ್ಬೇಕ್ರಿ ಮನ್ಯಾಗ. ನಮ್ಗ ಇಲ್ರಿ, ಯಾರು ಇಲ್ರಿ.
ಹಿಂಗ ಇವ್ ಟಾರ್ಚರ್ದಿಂದ ಒಂದ್ ಎರಡ್ ಸಲ ಹಾಸ್ಪಿಟ್ಲ್ಗೂ ಜ ಅಡ್ಮಿಟ್ ಆಗ್ಯಾನ್ರಿ, ಸಾಯ್ ಸಾಯ್ತಾ ಉಳ್ದಾನ್ರಿ. ಇವ್ರ ಹಿಂಗ್ ಟಾರ್ಚರ್ ಕೊಡಾತಾರ ಅಂತ ಹೇಳಿ ಹೇಳಿ. ಮತ್ ಈಗ ಜರ ಕರ್ತ ಏನ್ರ ಆದ್ರ ಮಾಡ್ರ ಅವ್ರು ಬರ್ತಾರ್ರಿ, ಎಲ್ಲಾ ಜವಾಬ್ದಾರಿ ಅವ್ರರಿ.
ಪ್ರತಿಯೊಂದ್ ಮಾತಿಗೆ ಸರ ಕಲ ಸಾಯಿ ನೀ ಸಾಯಿ ಸಾಲ್ ಮುಟ್ತೈತ್ ರೊಕ್ಕ ಮುಟ್ತಾವತ್ತಾರ್ರಿ. ಅವ್ರಿಗೇನ್ರ ಆತಂದ್ರ ನಾವ್ ಎಲ್ಲಿ ಹೋಗ್ಬೇಕ್ರಿ ಸರ್? ಸಣ್ಣ ಮಕ್ಳ ತಗೊಂಡ್ ನಾ ಎಲ್ಲಿ ಹೋಗ್ಬೇಕ್ರಿ?
ಸರ ನೋಡ್ರಿ, ಇವ್ರಿಬ್ರು ಗಂಡ ಹೆಂಡತಿ ಏನ್ರ ಜೀವನಕ್ಕಾದ್ರ ಉಗ್ರವಾದ ಹೋರಾಟ ನಾವು ಎಲ್ರಿ ಆರೋಗ್ಯ ಪೊಲೀಸ್ ಸ್ಟೇಷನ್ ಅಂತ ಮಾಡಿಲ್ಲ ಸಾಹೇಬ್ರ ಕರಿ ಕಸ ನ್ಯಾಯ ನಮ್ಗೆ ಕೊಡ್ಬೇಕ್ರಿ. ಇಲ್ಲ ಆತ್ರಿ, ಇವ್ರಿಬ್ರ ಒಳಗೆ ಏನ್ರ ಜೀವನಕ್ಕಾದ್ರ ಆರೋಗ್ಯ ಪೊಲೀಸ್ ಸ್ಟೇಷನ್ ನಾವ ದಲಿತ ಸಂಘದಾರ ಆತು, ಬೇರೆ ಯಾರೂ ರೀ, ಯಾ ಹೆಣ್ಣು ಮಕ್ಳು ಹೆಣ್ಣೆ ಎಲ್ಲೆಲ್ಲಿ ಆಗೈತಲ್ಲ ಅವ್ರು ಕರ್ಕೊಂಬಂದಲ್ಲ ಉಗ್ರವಾದ ಹೋರಾಟ ನಾವು ಪೊಲೀಸ್ ಸ್ಟೇಷನ್ ಮುಂದೆ ಮಾಡ್ತೇವೆ ಸರ. ಇನ್ನೂ ಒಂದು ಏನಂದ್ರೆ ಸರ, ಅಂಕಲ್ಗಾಗ ಒಬ್ಬಾಕ್ರಿ, ಗೋಕಾಕ್ ತಾಲೂಕು ಅಂಕಲ್ಗಾಗ್ರಿ, ಮುಸ್ಲಿಮ್ ರೀ, ಭಾಳ ಬಡ್ಡಿ ಆಡತ್ತಾಳ ಸರ್. ಬಡ್ಡಿ ಕೊಡ್ಲಂದ್ರ ಒಬ್ಬೇಕ್ರಿ ಭಿಕ್ಷೆ ಬೇಡಿಕೆ ರೀ, ಆಕಿ ಹೋಗಿ ವಾರ ಬಡ್ಡಿ ಕೊಡ್ತಾಳ್ರಿ. ಇದು ಕೊಳ್ಳನ ಗುದಾಳ ಹರ್ಕೊಂಡ್ ಹೋಗೋದ, ಇದು ಹೊಲಸು ಹೊಲಸು ಬೇಗ ಬೇಗದ. ಈಗಾಗಲೇ ಅಂಕಲ್ ಪೊಲೀಸ್ ಸ್ಟೇಷನ್ ಎರಡು ಕೇಸ್ ನಾನು ಬಗೆಹರಿಸ್ತಾನೆ ಆಕಿವ್ರಿ. ಆದ್ರೆ ಈಗ ಮತ್ತೆ ಇನ್ನೊಂದ್ರ ದಂಧೆಗೆ ಬಿಡುವ ಆಕಿಗೆ ಹಿಂದೆ ಆಕಿಗೆ ಯಾರ್ದೋ ಐತಿ ಒಟ್ಟ ವಾರ ಅವ್ರಿಗೆ ಏನು ಏನಾರ ಬುಡ್ಸತ್ತಾಳ ಸರ. ಆಕಿ ಮತ್ತೆ ಈಗ ಫುಲ್ ನಡಿಸಾಳ ನೋಡ್ರಿ ಅವರ.
ಯಾವ ಅಂಕಲ್ ರೀ?
ಅಡಿಯಪ್ಪನ ಅಂಕಲಿಗೆ, ಗೋಕಾಕ್ ತಾಲೂಕು ಅಡಿಯಪ್ಪನ ಅಂಕಲಿಗೆ.
ಸರ್ ಅದೊಂದ್ರಿ ಇವ ಅಮೌಂಟ್ ಕೊಡೋದಕ್ಕ ಎಲ್ಲಾ ಅವನ ಕಡೆ ಪ್ರೂಫ್ ಇದೆ ಸರ್.
ಹ್ಞೂ.
ಎಷ್ಟ್ ಬಡ್ಡಿ ಕೊಟ್ಟಾನ, ಎಷ್ಟ್ ದಿನ ಆಯ್ತು ಬಡ್ಡಿ ತಗೊಳಕತ್ತ ಅನ್ನೋದೆಲ್ಲ ಪ್ರೂಫು ಇದೆ ಸರ. ಆಮೇಲೆ ಈಗ ನಿಮ್ಮ ಮುಖಾಂತರ ಪಿ ಎಸ್ ಐ ಸಾಹೇಬ್ರಿಗೆ, ಸಿ ಪಿ ಐ ಅವ್ರಿಗೆ, ಎಸ್ ಪಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಕೇಳಾತನ ಸರ್. ಇದು ಇವ್ರಿಗೆ ಏನಾರ ನ್ಯಾಯ ಕೊಡಿಸ್ಬೇಕ್ರಿ ಸರ್. ಇಲ್ಲಪ್ಪ ಅಂತಂದ್ರ ನಾವೇನ್ ಮಾಡ್ತೀವಿ, ಎಲ್ಲಾ ದಲಿತ ಮುಖಂಡರಾತು, ನಮ್ಮ ಹೆಣ್ಮಕ್ಳಾತು ಎಲ್ಲಾರು ಪೊಲೀಸ್ ಸ್ಟೇಷನ್ ಮುಂದ್ ಕೂತ್ರ ಸರ
ಉಗ್ರ ಹೋರಾಟನ ಮಾಡ್ತೇವೆ
ಉಗ್ರವಾದ ಹೋರಾಟ ಮಾಡ್ತೀವಿ ಸರ್.
ಹ್ಞೂ
ಸರ್. ಜಮೀನ ಎರಗಟ್ಟಿ ರೀ ಆಕಿ.
ಹ್ಞೂ ಹ್ಞೂ
ಜಮೀನ ಎರಗಟ್ಟಿ ಆಕಿ ಮಲ್ಲಾಪುರಕ್ಕೆ ಕೊಟ್ಟಿದಾರ ಸರ, ಕುಂದ್ರಿಗಿರಿ.
ಹ್ಞೂ
ಅಲ್ಲಿ ಗಂಡ ಮನ್ಯಾಗ ಇಲ್ರಿ. ಇಲ್ಲೇ ಬಂದ ಕ್ಯಾರ ಆಕಿ ಬಡ್ಡಿ ಆಳೋದ್ರಿ. ಬಡ್ಡಿ ಅವ್ರ ಅನ್ಕ ಫುಲ್ ಐತ್ರಿ ಸರ್. ಹೇಳ ಅವ್ವ ಮಗಳು ಇಬ್ರು ಅದಾರ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರಿಗೆ ನನಗೆ ಅಂತ ಕಂಪ್ಲೇಂಟ್ ಮಾಡೀನಿ ರೀ ಅಂಕ್ಲಿ ಸ್ಟೇಷನ್ದಾಗ ರೀ.
ಹ್ಞೂ ಹ್ಞೂ
ಮತ್ತು ಬಂದು ಕಾಲು ಬಾತ್ಲೆ ಮತ್ತು ಪಿ ಎಸ್ ಸಾಹೇಬ್ ನೀವು ನೀವು ಏನ್ರ ಮಾಡ್ಕೋರ್, ನಾ ಏನು ಮಾಡಲ್ಲ ಅಂತ ಇರೋದು ಬಿಡು ಹೋಗೋಣ ಅಂತ ಬಿಟ್ಟು ಬಿಟ್ಟು ಸರ್. ಇನ್ನೂ ಆದ್ರೆ ಆಕಿ ಬಡ್ಡಿ ಅವ್ರ ಕಮ್ಮಿ ಮಾಡುವ ಸರ್. ಆಕಿಗೆ ಒಟ್ಟು ಏನು ಶಿಕ್ಷೆ ಕೊಡ್ತಾರೆ ನಿಮ್ಮಿಂದ? ನಮ್ಮ ಅಂಕಲಿಗೆ ಪಿ ಎಸ್ I ಸಾಹೇಬ್ರಿಗೂ ನಾ ಬೇಡ್ಕೋತೀನಿ, ಎಸ್ ಪಿ ಸಾಹೇಬ್ರಿಗೂ ನಾ ಹೇಳ್ತೇನೆ ರೀ. ಆಕಿಗೆ ಒಟ್ಟು ನ್ಯಾಯ ನಮಗೆ ನ್ಯಾಯ ಸಿಗ್ಬೇಕ್ರಿ ಆಕಿನಿಂದ. ಭಾಳ ಮಂದಿಗೆ ಅನ್ಯಾಯ ಆಗೈತ್ರಿ.
ಓಕೆ.
ಮುಂದೆ ಯಾರು ಅಂಜಿ ಬರುವಾರ ಆಕಿ? ಅವ್ರೇನು ಅಂತಾರೆ, ನಮ್ಮ ಇರೋರು ಒಂದೊಂದು ಗಂಡು ಮಕ್ಳು ಅದಾವು, ಆ ದೇವ್ರು ಈ ದೇವ್ರಿಗೆ ಹೋಗಿ ಬ್ಯಾಟಿ ಕೊಡ್ತಾಳೋ, ನಮ್ಗೆ ಮಕ್ಳು ಏನಾಗಿ ಸತ್ತಾರೋ, ಮುಂದೆ ಯಾರು ಒಬ್ರು ಬರೋರು ಸರ್, ಹೆದರಾತಾರ. ಒಂದಿಬ್ರು ಅಷ್ಟೇ ಬಂದಿರು ಸರ್. ಅವ್ರಿಗೆ ಕಾರಣ ನಾನು ಅದನ್ನ ನ್ಯಾಯ ಕೊಡ್ಸಾಕ ಹಚ್ಚಿದೇನೆ ರೀ. ಪಿ ಎಸ್ I ಸಾಹೇಬ್ರು ಏನು ಮಾಡಿದಾರೆ, ಇಲ್ಲ ಅವ್ರ ರೊಕ್ಕ ಎಲ್ಲ ಮನ್ನಾ ಮಾಡಿಸ್ಕ್ಯಾರ, ಅವ್ರಿಗೆ ಮುಚ್ಚಲಿಕ್ಕೆ ಬರ್ಸಿ ಕಳ್ಸಿದಾಳ ಸರ್. ಆದ್ರೆ ಆಕಿದು ಸ್ವಲ್ಪ ದರ್ಬಾರ್ ಕಮ್ಮಿ ಆಗ್ಬೇಕಾಯ್ತ್ರಿ ಬಡ್ಡಿ ಅವಾರ್ದು sir.
R K twenty two ನ್ಯೂಸ್ದವ್ರಿಗೆ request ಮಾಡಿ ಕೇಳ್ಕೊತು ಸರ. ಈಗಾಗಲೇ ಅವ್ರ ಚಾನೆಲ್ ಎಲ್ಲ ನೋಡೇವಿ ಸರ್ ನಾವು. ಅವ್ರಿಗೆ ನೊಂದವ್ರಿಗೆ ನ್ಯಾಯ ಕೊಡಿಸ್ಯಾರ ಸರ. ಆ ಕಾರಣದಿಂದ ನಿಮ್ಮನ್ನ ಕರೆಸಿ ನಾವು ಇದನ್ನ ಕೇಳಾತೇವೆ ಸರ. ನಿಮ್ಮ ಸಪೋರ್ಟ್ ಇದು ಕೊನೆವರೆಗೂ ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇರ್ಲ ಅಂತೇಳಿ ಅಂದ ಕೇಳ್ಕೊಳತ್ತೀವಿ ಸರ್.
ಇಲ್ಲ ನಮ್ಮ ಅಪ್ಪನ ಮುಖ ಮಾತು ಮಾಡಿ ತೋರ್ಸಾಕತ್ತ ಚಂದ ಕೊಳ ಇಡ ಹಂಗ ಅಂತಾರ ಅವ್ವ ಮಗಳ ರೊಕ್ಕ ಕೇಳಕ್ ಮನೆಗೆ ಬಂತ ವಿಡಿಯೋ ಮಾಡ್ತೈತಿ. ಹಾ ನಮಸ್ತೆ. ಹೇಳುವ ಹೇಳೈತಿ ಅವ್ವ ಹೇಳಕ್ಕೆ ಯಾಕೆ ಸುಳ್ಳು ಹೇಳತ್ತೀರಿ? ಯಾಕೆ ಸುಳ್ಳು ಮಾತಾಡ್ತೀಯ? ಹೇಳ್ತೈತೆ ಮನುಷ್ಯ ಮಾತಾಡ ಮನುಷ್ಯ ಮಾತಾಡ. ಯಾಕೆ ಬಂದಿ ನೋಡಿ ಹಾಕ್ಬೇಕಾಗತ್ತಪ್ಲೆ. ನೀ ಯಾಕೆ ರೊಕ್ಕ ಹಾಕ್ತೀನಿ, ನೀ ಹಾಕ್ತೀನಿ, ನೀ ಹಾಕ್ತಾ ತಗೋ. ನೀನು ನೀನು ಹಾಂ ಹಾಕ್ತಾ ತಗೋ, ನೀನು ಹಾಕ್ತಾ. ಹೋಗು ಎದಕ್ಕೆ ಮಾತಾಡ್ತೀನಿ? ಯಾರು ಕಟ್ಟಿದ್ದೀನಿ ಯಾವ ಹರಿಸಿ ಏ ತಿಂದು ಬಾಯಿಲೆ ಉಲ್ಟಾ ಮಾತಾಡ್ಬೇಡ. ಹೊಟ್ಟ ಕೂಡಿ ಬಿದ್ದೈತಿ ಅಂದ. ನಿನ್ನ ಹೊಟ್ಟ ನುಣ್ಣು ಬಿದ್ದೈತೆ. ಹೊಟ್ಟ ಬಿದ್ದೈತೆ. ಕರ್ಸ್ಕೊಂಡ್ ಗಂಡ, ಕರ್ಸ್ಕೊಂಡ್ ಗಂಡ. ಅದ ಕರ್ಸು. ಯಾರು ಕೊಟ್ಟಾನ ಕೇಳ, ಕೇಳ. ಹಾ ಏ ಹಾಡ್ಗೊಂಡು ಬೀಜ ತೆಗಿತಾನ, ಹಾಡ್ಗೊಂಡು ಬೀಜ ತೆಗಿತಾನ. ಗಂಡಸರಂಗ್ ಮಾತಾಡಲ್ಲ. ಮಗಳ ಕಲೆ ವಿಡಿಯೋ ಮಾಡ್, ಸಾಕ್ಷಿ ಪುರಾವೆ ಮಾತಾಡ್, ಉಲ್ಟಾ ಪಲ್ಟಾ ಮಾತಾಡ್. ಬೇಕಾದ ಹೇಳ್ತೀನಿ ನಿನಗೆ ಗೊತ್ತೈತಾ? ಇನ್ನೊಂದು ವಿಡಿಯೋ ಮಾಡ್ತಿ, ಅದ ಇನ್ನೊಂದು ವಿಡಿಯೋ ಮಾಡ್ತಿ, ನಿನ್ನ ವಿಡಿಯೋ ಕರ್ಕೊಂಡ್ ಬರ್ತಿ. ಹಾ ಹಾ ನೀ ಚಪ್ಪಲ್ ಕೊಟ್ಟಿದ್ದಿ,
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲೇ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.